ಹಾಂ.
ಸಂಧ್ಯಾ ಎಸ್ಟೇಟ್ ಅಲ್ಲಿ ಕೆಲಸ ಮಾಡ್ತಾಯಿದ್ವು ಸರ್. ಹಣ್ಣು ಕೊಯ್ತಾ ಇದ್ವು.
ಹಾಂ.
ಕಾಡ್ಕೋಣ ಮೇಲ್ಗಡೆಯಿಂದ ಬಂತು. ನಾವು ಸುತ್ತಮುತ್ತ ಇದ್ದು ಜನ, ನಾವು ಯಾಕಡೆನೂ ಓಡೋಕ್ಕಾಗಲಿಲ್ಲ. ನಾವು ಸ್ವಲ್ಪ ಜನ ಆ ಕಡೆ ಓಡ್ಬಿಟ್ರು. ಇವ್ರು ಎರಡು ಜನ ಹೆಣ್ಮಕ್ಳು ಸಿಕ್ಕಿದಾಗ ಅದೇನು ಮಾಡ್ತು, ತುಂಡ್ಬಿಟ್ಟು ಆ ಕಡೆ ಎಸ್ಬಿಟ್ಟು ಅದು ಓಡೋಗ್ಬಿಡ್ತು.
ಹಾಂ. ಈಗ ಅಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾಯಿದ್ರು?
ಸರ್ ನಾವು ಇವತ್ತು ಹದಿನೈದು ಜನ ಇದ್ದು.
ಹದಿನೈದು ಜನ.
ಹದಿನೈದು ಜನ ಇದ್ದು
ಹಾಂ. ಎಷ್ಟು ಎಷ್ಟು ಗಂಟೆಗೆ ಆಗಿರೋದು ಇದು?
ಸರ್. ನಾಲ್ಕು ಗಂಟೆಗೆ ಆಗಿದ್ದು.
ಮಧ್ಯಾಹ್ನ ನಾಲ್ಕು ಗಂಟೆಗೆ.
ಹ್ಞೂ, ಮಧ್ಯಾಹ್ನ ನಾಲ್ಕು ಗಂಟೆಗೆ ಆಗಿದ್ದದು.
ಆ ಅದು ಟೈಮ್. ಹಾಂ. ಅಲ್ಲಿಂದ ಇಲ್ಲಿ ಹಾಸ್ಪಿಟ್ಲಿಗೆ ಯಾರು ಕರ್ಕೊಂಬಂದರು?
ಇಲ್ಲಿಗೆ ಬರೋತ್ತಿಗೆ ಎಸ್ಟೇಟವರೇ ಕರ್ಕೊಬಂದರು ಸರ್.
ಎಸ್ಟೇಟವರು.
ಎಸ್ಟೇಟವರೇ ಕರ್ಕೊಬಂದು ಅವರೇ ತೋರಿಸಿ ಒಂಬತ್ತು ಗಂಟೆಗೆ ಹೋದ್ರು ಅವರು.
ಹ್ಞೂ. ಈಗ ಅಲ್ಲಿಂದ ನೀವು ಸೀದಾ ಪ್ರೈವೇಟ್ ಹಾಸ್ಪಿಟ್ಲಿಗೆ ಬಂದ್ರಾ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿದ್ರಾ?
ಸರ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ವು. ಅಲ್ಲಿ ಶನಿವಾರ ಯಾರೂ ಇರಲ್ಲ ಅಂತ ಇಲ್ಲಿಗೆ ಬಂದ್ವು.
ಹಾಂ. ಅಲ್ಲಿ ಯಾರ್ಯಾರು ಹೇಳಿದ್ರಾ ನಿಮಗೆ, ಇಲ್ಲ ನೀವೇ ಬಂದ್ರಾ?
ಇಲ್ಲ ಇಲ್ಲ,
ಇಲ್ಲ ಸರ್, ಅಲ್ಲಿಗೆ ಹೋಗಿದ್ವು, ಯಾರು
ಹಾಂ.
ಅದ್ರಲ್ಲಿ ಶನಿವಾರ
ಹೇಳಿಲ್ಲ, ಯಾರು ಇರಲ್ಲ ಅಂತ ಇಲ್ಲಿಗೆ ಬಂದ್ವು.
ಹಾಂ.
ಶನಿವಾರ ನಾಳೆ ಭಾನುವಾರ ಬೇರೆ ಅಲ್ವಾ, ಡಾಕ್ಟ್ರುಗಳು
ಹ್ಞೂ.
ಅಂದ್ರೆ ಒಬ್ರು ಸಿಕ್ಕಿದ್ರೆ ಒಬ್ರು ಸಿಗಲ್ಲ ಸರ್.
ಇರ್ತಾವೆ ಇಲ್ವೋ, ಮತ್ತೆ ಒಬ್ರು ಸಿಕ್ಕಿದ್ರು ಒಬ್ರು ಸಿಗಲ್ಲ ಡಾಕ್ಟ್ರುಗಳು.
ಇವಳು ತುಂಬಾ ಉಸಿರಾಡ್ತಾ ಇದ್ರು ಇವರು, ಈ ಮಾತು
ಹ್ಞೂ.
ಮತ್ತೆ ಮಕ್ಕಳಿಗೆ ಮತ್ತೆ ಏನಾರ ಜಾಸ್ತಿ ಆಗ್ಬಿಡ್ತಿತ್ತೇನೋ ಅನ್ನೋ ಭಯ ಬೇರೆ ಇತ್ತು.
ಇಲ್ಲ ಕತೆ ಇಲ್ಲ, ಮಾತು ಇಲ್ಲ ಕತೆ ಇಲ್ಲ ಅಂತ ಹೇಳ್ಬಿಟ್ಟು
ಹ್ಞೂ.
ಅವಾಗ ಅವ್ರಿಗೆ ಏನು ಮಾತೇ ಇರಲಿಲ್ಲ.
ನಾವು ಇಲ್ಲಿಗೆ ಕರ್ಕೊಂಡು
ಹ್ಞೂ. ಹ್ಞೂ.
ಅವು ಇವರು ಕಣ್ಣು ಕೂಡ ತೆಗಿಯೋಕ್ಕೆ ಭಾಳ ಹಿಂಸೆ ಪಡ್ತಾ ಇದ್ರಂತೆ.
ಹಾಂ.
ಮತ್ತೆ ಇವಳು ಕಣ್ಗಿನೆಲ್ಲ ಮೇಲೆ ಎತ್ತು ಬಿಟ್ಲಂತೆ
ಎಲ್ಲರದು ಸರ್ ಇವರಿಬ್ರದ್ದು
ಹ್ಞೂ.
ಇವ್ರಿಬ್ರು.
ನಾವಿಲ್ಲ ಇವರು ಅನ್ಕೊಬಿಟ್ರು.
ಏನು ಇವಳು
ನಾವು ಅಷ್ಟು ಗಾಬರಿ ಆಗ್ಬಿಟ್ರು.
ಇದೇ ಇಲ್ಲಾನೇ ಆ ಹುಡುಗಿಗೆ ಹೋಗೇ ಬಿಟ್ವೇನೋ ಮಕ್ಕಳು ಅನ್ಕೋಬಿಟ್ರಂತೆ.
ಹ್ಞೂ. ಹಾಂ.
ತೋಟದಲ್ಲಿ ತೋಟದಲ್ಲಿ ನಾನು ಮನೇಲೇ ಇದ್ದೆ, ನನಗೆ ಗೊತ್ತಿಲ್ಲ.
ಇಲ್ಲಿಗೆ ಬಂದ್ರು ಸರ್ ಒಂದು ಗಂಟೆ ಟೈಮ್ ಎಚ್ಚರಿಕೆ ಇಲ್ಲ ಇವರಿಬ್ಬರಿಗೂ.
ಹ್ಞೂ. ಹ್ಞೂ.
ಇಲ್ಲಿ ಬಂದು ಸುಮಾರು ಹೊತ್ತು ಒಂದು ಎರಡು ಮೂರು ಸತಿ ಹಂಗೆ ಆಯ್ತು, ಜ್ಞಾನ ತಪ್ಪಿ ತಪ್ಪಿ.
ಹಾಂ.
ಆಮೇಲೆ ಎರಡು ಗ್ಲುಕೋಸ್ ಕೊಟ್ಟಿದ್ದಾರೆ, ಅವರಿಗೆರಡು ಇವಳಿಗೆರಡು.
ಹ್ಞೂ.
ಈಗ ಒಂದು ಹತ್ತು ಗಂಟೆಗೆ
ನಿಮ್ಗೆ ಏನಾಗಬೇಕು ಅವರು?
ಸರ್ ಮಗಳು
ನಿಮ್ಗೆ ಇವರು ಮಗಳು.
ನನಗೆ ಇವ್ರ ಮಗಳು,
ಹೆಸರು ಅವ್ರದ್ದು?
ಸುಚಿತ್ರ.
ಇವ್ರದ್ದು ಸಾನಿಯಾ.
ಇವರು ಸಾನಿಯಾ, ನಾವು ಮುಸ್ಲಿಮ್ಸು.
ಹಾಂ.
ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಹೆಂಗೋ ಏನೋ ಹೇಳೋಕ್ಕಾಗಲ್ಲ, ಸ್ವಲ್ಪ ಚೆನ್ನಾಗಿ ನೋಡ್ತಾರೆ ಇಲ್ಲೋ ಅಂತೇಳಿ ಆಮೇಲೆ ತೋಟದವರೇ ಮತ್ತೆ ಬೇಡ ಅಂತೇಳಿ
ಹ್ಞೂ. ಹಾಂ.
ಅಲ್ಲಿ ಸರ್ ಅದೇ ಒಂದು ಸ್ವಲ್ಪ ನೆಗ್ಲೆಕ್ಟ್ ಅಲ್ಲ ಸರ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ,
ಇಲ್ಲೇ ಕರ್ಕೊಂಬಂದು ಸೇರಿಸ್ಬಿಟ್ಟು
ಹಾಂ.
ಹಂಗಾಗಿ ಅವ್ರು ನಮಗೆ ಕೇಳಿದ್ರು ಎಲ್ಲಿ ಕರ್ಕೊಂಡು ಹೋಗ್ಬೇಕಂತ.
ಸೀದಾ ಇಲ್ಲಿ.
ಸರ್ ಎಲ್ಲ ಆಗ ನಿಮ್ಗೆ ಚೆನ್ನಾಗಿ ನೋಡ್ತಾರೆ ಅಲ್ಲೇ ಕರ್ಕೊಂಡು ಹೋಗ್ರಿ ಅಂತ ನಾವು ಹೇಳಿದ್ವು ಅವ್ರಿಗೆ.
ಹ್ಞೂ. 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 ಹ್ಞೂ.
ಆಮೇಲೆ ಅವರೇ ಕರ್ಕೊಂಬಂದು.
ಈಗ ಈ ಅಲ್ಲಿ ಕಾಡುಕೋಣ ಎಲ್ಲ ಬಂದಾಗ ಮುಂಚೆ ಅಲ್ಲಿ ಅರಣ್ಯ ಇಲಾಖೆಯವರು ಯಾರೂ ಏನು ಕ್ರಮ ತೊಗೊಂಡಿಲ್ಲ?
ಸರ್ ಅದು ಗೊತ್ತಿಲ್ಲ ನಮಗೆ. ಈಗ ಅಲ್ಲಿಗೆ ಹೋಗಕ್ಕೆ ಹೋಗಿ ನಾವು ಒಂದು ಒಂದೂವರೆ ತಿಂಗಳು ಆಯ್ತು ಸರ್ ಕೆಲಸಕ್ಕೆ.
ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ಸರ್.
ಒಂದೂವರೆ ತಿಂಗಳು.
ಹ್ಞೂ,
ಎಸ್ಟೇಟಲ್ಲಿ ದುಪ್ಪತ್ಕಾನ?
ದೂಪದ ಖಾನಿಂದ ಸ್ವಲ್ಪ ಮುಂದೆ ಸರ್ ಸಂಧ್ಯಾ ಎಸ್ಟೇಟ್ ಅಂತ ಬೋರ್ಡ್ ಹಾಕಿದ್ದಾರೆ.
ದೂಪದ ದೂಪದ ಮುಂದೆ ಅದೇ ನೆಕ್ಸ್ಟ್ ಕುರ್ಕಲ್ಮಟ್ಟಿ.
ಸಂಧ್ಯಾ ಎಸ್ಟೇಟು.
ಹ್ಞೂ, ಮುಂಚೆ ಕುರ್ಕುಲ್ಮಟ್ಟಿ ಇತ್ತು, ಇವಾಗ ಬೇರೆ ತಗೊಂಡಿದ್ದಾರಲ್ಲ, ಹಂಗಾಗಿ ಸಂಧ್ಯಾ ಎಸ್ಟೇಟ್ ಅಂತ ಹಾಕಿದ್ದಾರೆ.
ಹ್ಞೂ. ಹಾಂ. ಸಂಧ್ಯಾ ಎಸ್ಟೇಟು.
ಹೆಸರು ಈಗ ಚೇಂಜ್ ಮಾಡಿದ್ದಾರೆ.
ಹ್ಞೂ. ನಿಮ್ಮ ಹೆಸರು?
ಶ್ವೇತಾ.
ನಿಮ್ಮ ಹೆಸರು?
ಪರ್ವೀನ್.
ಪರ್ವೀನ್ ಅಂತ. ಈಗ ಹೊಡೆತ ಎಲ್ಲೆಲ್ಲಿ ಬಿದ್ದಿದೆ ಅವರಿಗೆ?
ಸರ್ ಎಡಗಡೆ ಸೈಡು ತಲೆಯಲ್ಲಿ, ತಲೆ ಈ ಸೈಡು
ಹಾಂ.
ಎಡಗಡೆ ಸೈಡೆ ಸೊಂಟ, ಸೊಂಟ
ಹಾಂ. ಸೊಂಟ. ಅವರಿಗೆ?
ಇವ್ರಿಗೆ ಇವನಿಗೆ ಇದು ಫುಲ್ಲು ಇಲ್ಲಿಂದ ಇಲ್ಲಿವರೆಗೆ ಪೂರ್ತಿ.
ಅವಳಿಗೆ ಫುಲ್ಲು ಸರ್ ಸೊಂಟ,
ಹಾಂ.
ಮತ್ತೆ ಆ ಕಡೆ ಈ ಕಡೆ ಆ ಕಡೆ ಅಲ್ಲಾಡ್ಸೋಕ್ಕಾಗ್ತಾ ಇಲ್ಲ, ಅಲ್ಲಾಡೋಕ್ಕಾಗ್ತಾ ಇಲ್ಲ.
ಹ್ಞೂ. ಹ್ಞೂ.
ತೊಡೆ ಸರ್ ಇವಳಿಗೆ.
ತೊಡೆಗೂ. ಈಗ ಡಾಕ್ಟ್ರು ಏನಂತ ಹೇಳಿದ್ದಾರೆ?
ಸರ್ ಅದೇ ಎಕ್ಸ್ರೇ ಎಲ್ಲ ಕೊಟ್ಟಿದ್ದೀವಿ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ.
ಹ್ಞೂ. ಹ್ಞೂ.
ಬೆಳಗ್ಗೆ ಬಂದು ಹೇಳ್ತೀವಿ ಏನಕ್ಕೂ ಅಂತ ಇವಾಗ ಅಷ್ಟು ಹೇಳೋಗಿದ್ದಾರೆ ಸರ್.
ಹಾಂ.
ಬೆಳಗ್ಗೆ ಬಂದು ಏನು ಹೇಳ್ತಾರೋ ಗೊತ್ತಿಲ್ಲ.
ಹ್ಞೂ. ಹ್ಞೂ.
ಅರಣ್ಯ ಇಲಾಖೆಗೆ ಏನಾರು ಹೇಳತ್ತೀರ ನೀವು? ಏನು ಹೇಳಕ್ಕೆ ಬಯಸ್ತೀರಾ ಏನಾರೆ?
ಸರಿ, ಡಿಪಾರ್ಟ್ಮೆಂಟವರು ಈ ಥರ ತೊಂದರೆ ಆದ್ರೂ ಬಂದು ಏನು ಅಂತ ಕೇಳಿ ಹೇಳ್ಬೇಕು. ಮುಂದೆ ಇದ್ರ ಮುಂದೆ ಯಾರಿಗೂ ಏನೂ ತೊಂದರೆ ಆಗಬಾರ್ದು, ಆ ಥರ ಏನಾದರೂ ಕ್ರಮ ತಗೋ.
ತಗೋಬೇಕು.